Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು blouse cutting, lining blouse ಕಟಿಂಗನ್ನು ಹೇಳ್ಕೊಡ್ತಿದ್ದೀನಿ. ತುಂಬಾ ಈಸಿಯಾಗಿ ಹೇಳ್ಕೊಡ್ತಿದ್ದೀನಿ. ನೀವು ಬಿಗಿನರ್ಸ್ ಆದ್ರೂ ಈ ವಿಡಿಯೋನ ನೋಡಿದ್ರೆ, ಈ ಮೆಥಡಲ್ಲಿ ಕಲಿತ್ರೆ ನೀವು ತುಂಬಾ ಈಸಿಯಾಗಿ blouse cutting ಅನ್ನೋದನ್ನು ಕಲಿಬೋದು ಹಾಗೂ ಈಸಿಯಾಗಿ ಸ್ಟಿಚಿಂಗನ್ನು ಮಾಡ್ಬೋದು. ಕಟಿಂಗ್ ಎಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ, ನೀವು ಎಷ್ಟು ಬೇಗ ಕಟಿಂಗನ್ನು ಮಾಡ್ತೀರಾ, ಎಷ್ಟು ಬೇಗ, ಜೊತೆಗೆ ಎಷ್ಟು ನೀಟಾಗಿ, ಎಷ್ಟು ಕ್ಲಾರಿಟಿಯಾಗಿ ನೀವು ಕಟಿಂಗನ್ನು ಮಾಡ್ತೀರಾ, ಅಷ್ಟು ನೀಟಾಗಿ ಬ್ಲೌಸ್ ಸ್ಟಿಚಿಂಗ್ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ಕಟಿಂಗನ್ನು ನೀಟಾಗಿ ಅಬ್ಸರ್ವ್ ಮಾಡಿ, ಮಿಸ್ ಮಾಡದೆ, ಎಲ್ಲೂ ಸ್ಕಿಪ್ ಮಾಡ್ದಂತೆ ವೀಡಿಯೋನ ನೋಡಿ. ಎಲ್ಲೂ ನೀವು ಸ್ವಲ್ಪ ನೋಡಿ, ಕೊನೆಯಲ್ಲಿ ಸ್ವಲ್ಪ ನೋಡಿದ್ರೆ ನಿಮಗೇನು ಅರ್ಥ ಆಗಲ್ಲ. ಅದಕ್ಕೋಸ್ಕರ ಫುಲ್ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂತೆ ಒಂದಷ್ಟು ಟೈಮು, ಜಾಸ್ತಿ ಲೆಂತಿ ಮಾಡಲ್ಲ, ಒಂದಷ್ಟು ಟೈಮನ್ನು ನೀವು ಕಲಿಯೋದಕ್ಕೆ ಅಂತ ಇಟ್ಟು, ಈಗ ಅದು ಇದು ನೋಡಿ ವೇಸ್ಟ್ ಮಾಡುವಂಥ ಟೈಮನ್ನು ನೀವು ಕಲಿಯೋದಕ್ಕೆ ಯುಟಿಲೈಸ್ ಮಾಡ್ಕೊಳ್ಳಿ, ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ತುಂಬಾ ಈಸಿ ಮೆಥಡಲ್ಲಿ ನಾನು ತೋರಿಸ್ಕೊಡ್ತಿದ್ದೀನಿ. ಹಾಗಿದ್ರೆ ಈಗ ವೀಡಿಯೋನ ಶುರು ಮಾಡ್ಕೊಳ್ಳೋಣ ಬನ್ನಿ. ಇದು ಮೂವತ್ತಾರು ಎದೆ ಸುತ್ತಳತೆಯ blouse, thirty thirty six chest measurement blouse ಇದು. ಬನ್ನಿ ಹಾಗಿದ್ರೆ ಫಸ್ಟು ನೀವು ಯಾವುದೇ ಕಟಿಂಗನ್ನು ಮಾಡಿ, ಫಸ್ಟು ನೀವು ಸ್ಲೀವ್ಸ್ ಕಟಿಂಗನ್ನು ಮಾಡ್ಕೋಬೇಕು. ಇದರಲ್ಲಿ ಫುಲ್ಲು ಒಂದು ಬ್ಲೌಸನ್ನು ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕು ಅನ್ನುವಂಥದ್ದು ಫುಲ್ಲು ಇರುತ್ತೆ ಟಿಪ್ಸ್ಗಳ ಸಮೇತ. ಮಿಸ್ ಮಾಡ್ದಂತೆ ವೀಡಿಯೋನ ಖಂಡಿತವಾಗ್ಲೂ ನೋಡಿ, ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ ಅಂತ ಹೇಳ್ತಾ ಈಗ ಬನ್ನಿ. ಫಸ್ಟು ನಾನು ಈಗ ನೋಡಿ ಮೆಜರ್ಮೆಂಟ್ ಬ್ಲೌಸನ್ನು ಇಟ್ಕೊಂಡು ಯಾವ ರೀತಿ ಅಳತೆ ತಗೊಳ್ಳೋದು ಅಂತ ನೋಡ್ಕೊಳ್ಳೋಣ. ಈಗ ಫಸ್ಟು ಇಲ್ಲಿ ಬಾರ್ಡರ್ ಇದೆ ನಮಗೆ, ಇಲ್ಲಿ ಹಾಫ್ ಇಂಚು ನೋಡ್ತಿದ್ದೀರಾ, ಇಲ್ಲಿ ಹಾಫ್ ಇಂಚು ನಾವು ಮಾರ್ಜಿನಿಗೆ ಬಿಟ್ಕೋಬೇಕು. ಜೊತೆಗೆ ಇಲ್ಲಿ ಬಾರ್ಡರ್ ಇದೆ, ಬಾರ್ಡರ್ ಇರುವಂಥದ್ದಕ್ಕೆ ನಾವು ಬ್ಲೌಸಲ್ಲೇ ಈ ರೀತಿ ಅಳತೆ ಮಾಡ್ಕೋಬೋದು. ನೋಡಿ, ಇಲ್ಲಿಂದ ಬಿಟ್ಟು ಇಲ್ಲಿಂದ ಬಿಟ್ಟು ನೋಡಿ ಇಲ್ಲಿ ಇಲ್ಲಿಗೆ ನಮಗೆ ಬ್ಲೌಸ್ ಎಂಡ್ ಆಗತ್ತೆ, ನಾವು ಹಾಫ್ ಇಂಚು ಅಲ್ಲಿಗೆ ಬಿಟ್ಕೋಬೇಕಾಗತ್ತೆ. ನೋಡಿ ಈಗ ಇದಿಷ್ಟ ಆಯ್ತಲ್ವ. ಈಗ ನಾವು ಸ್ಲೀವ್ಸ್ ಲೂಸನ್ನು ನೋಡ್ಕೊಳ್ಳೋಣ. ನೋಡಿ ಸ್ಲೀವ್ಸ್ ಲೂಸನ್ನು ಇಲ್ಲಿ ನೋಡಿ ಈ ರೀತಿ ಇಟ್ಕೋಬೇಕು. ಸ್ಲೀವ್ಸ್ ಏನಿದೆ ಒಳಳತೆ ಈ ರೀತಿ ಇಟ್ಕೊಂಡು ನೋಡಿ, ಕಾಣಿಸ್ತಿದೆಯಾ? ಈ ರೀತಿ ಇಟ್ಕೊಂಡು ಇಲ್ಲಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡ್ಕೊಂಡು ಮಾರ್ಕನ್ನು ಮಾಡ್ಕೊಳ್ಳೋದು. ಮಾರ್ಕನ್ನು ಮಾಡಿಕೊಂಡು ನಮಗೆ ಎರಡು ಇಂಚು ಇದರಿಂದ ಆಚೆಗೆ ಎರಡು ಇಂಚು ಮಾರ್ಜಿನ್ ಸಾಕಾಗತ್ತೆ, ಬಟ್ಟೆನೂ ಸಾಕಾಗತ್ತೆ. ಈಗ ಬಟ್ಟೆ ಎಷ್ಟಿದೆ ಬಿಡ್ತು ಅಂದರೆ ಎಂಟು ಇಂಚಿದೆ, ಈ ಅಳತೆಗೆ ಎಂಟು ಇಂಚು ಸಾಕಾಗತ್ತೆ. ಈಗ ನೋಡಿ ಇಲ್ಲಿಂದ ನಾನು ಇದು ಎಷ್ಟು ಇಂಚಿದೆ, ಹನ್ನೊಂದು ಇಂಚಿದೆ, ನಾನು ಇಲ್ಲಿಗೆ ನಾಲ್ಕು ಇಂಚಿಗೆ ಮಾರ್ಕನ್ನು ಮಾಡ್ಕೋತೀನಿ. ನಾಲ್ಕು ಇಂಚಿಗೆ ಮಾರ್ಕನ್ನು ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಶೇಪನ್ನು ಕೊಟ್ಕೊಳ್ಳೋದು. ಈಗಾಗಲೇ ನಾನು ಯಾವ ರೀತಿ ಎಲ್ಲಿ ಮೆಜರ್ಮೆಂಟ್ ಯಾವ ರೀತಿ ಬರೀ ಬ್ಲೌಸ್ ಸ್ಲೀವ್ಸನ್ನೇ ವೀಡಿಯೋನ ಮಾಡಿದ್ದೀನಿ. ನೋಡಿ ಈ ರೀತಿ ಮಾಡ್ಕೊಳ್ಳೋದು. ಮಾಡ್ಕೊಂಡು ಇಲ್ಲಿಗೆ ಒಂದು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೋಬೇಕು. ಇಲ್ಲಿಂದ ಯಾವುದೇ ಕಟಿಂಗ್ ಮಾಡೋಂಗಿಲ್ಲ. ನೋಡಿ ತುಂಬಾ ಈಸಿಯಾಗಿ ನೀವು ಕಟಿಂಗನ್ನು ಮಾಡ್ಕೋಬೋದು. ಎಷ್ಟು ಈಸಿಯಾಗಿ ಅಂದರೆ ನೋಡಿ, ಈಗ ಇದನ್ನು ಓಪನ್ ಮಾಡ್ಕೊಳ್ಳೋದು. ಓಪನ್ ಮಾಡಿಕೊಂಡು ಶೇಪ್ ತೆಗಿಬೇಕಲ್ಲ, ಈ ಶೇಪನ್ನು ತಗೊಳ್ಳೋದು. ನೋಡಿ, ಇಷ್ಟು. ಈಗ ನೋಡಿ, ಇದು ಇದಿಷ್ಟು ಸ್ಲೀವ್ಸ್ ಆಯಿತು. ಇದು ಎತ್ತಿಟ್ಬಿಡೋಣ. ಈಗ ಬಾಡಿ ಪಾರ್ಟನ್ನು ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಫಸ್ಟು ಫೋಲ್ಡ್ ಮಾಡ್ಕೋಬೇಕು. ಈಗ ನೋಡ್ಬೋದು, ಫೋಲ್ಡಿಂಗ್ ಮಾಡಿದ್ದೀನಿ. ಈ ಫೋಲ್ಡಿಂಗ್ ಮಾಡಿದ್ಮೇಲೆ ಉದ್ದ ನೋಡ್ಕೋಬೇಕಾಗತ್ತೆ, ಎಷ್ಟು ಬೇಕಾಗತ್ತೆ ಅಂತ. ಕಾಣಿಸ್ತಿದೆಯಾ ಉದ್ದ ನೋಡಿ, ಹದಿನಾಲ್ಕು ಹದಿನಾಲ್ಕು ರೆಡಿ ಇದೆ. ನಮಗೆ ಹಾಫ್ ಇಂಚ್ ಎಕ್ಸ್ಟ್ರಾ ಬೇಕು, ಯಾಕೆ ಅಂದರೆ ಕೆಳಗಡೆ ಹೋಗುತ್ತೆ, ಕೆಳಗಡೆ ಒಂದು ಇಂಚ್ ಎಕ್ಸ್ಟ್ರಾ ತಗೋಬೇಕಾಗತ್ತೆ. ನಮಗೆ ರೆಡಿ ಹದಿನಾಲ್ಕು ಇಂಚ್ ಬರಬೇಕಂದ್ರೆ ನಾವು ಹದಿನೈದು ಇಂಚ್ ಇರಬೇಕು. ಯಾಕೆ ಅಂದರೆ ಮೇಲ್ಗಡೆ ಶೋಲ್ಡರ್ ಹತ್ರ ಹಾಫ್ ಇಂಚ್ ಹೋಗುತ್ತೆ, ಕೆಳಗಡೆ ಅಲ್ಲ ಹಾಫ್ ಇಂಚ್ ಹೋಗುತ್ತೆ. ಇಲ್ಲಿ ನೋಡಿ, ಹದಿನೈದು ಇಂಚಿಗೆ ನಾನು ಇಡ್ತಿದ್ದೀನಿ. ಈಗ ಹದಿನೈದು ಹಿಂದೆದು ಹದಿನೈದು ಬರಬೇಕಾದ್ರೆ ಹಿಂದೆ ಬಾರ್ಡರ್ ಇದೆ, ಮುಂದೆ ನಾವು ಎಷ್ಟು ಇಂಚಿನ ಇಡಬೇಕು. ಇವೆಲ್ಲ ಸಣ್ಣ ಸಣ್ಣ ಟಿಪ್ಸು ಫ್ರೆಂಡ್ಸ್ ನಿಮಗೆ. ನಿಮ್ಮ ಹಿಂದೆ ಹದಿನೈದು ಇಂಚಿದೆ ಅಂದರೆ ನಮಗೆ ಇಲ್ಲಿ ಒಂದೂವರೆ ಇಂಚು ಎಕ್ಸ್ಟ್ರಾ ತಗೋಬೇಕಾಗತ್ತೆ. ನಮಗೆ ಈ ಅಳತೆಗೆ ಬಂದು ಅದು ನಿಲ್ಲಬೇಕು ಅಂತಂದಾಗ ನಮಗೆ ಹದಿನಾರೂವರೆ, ಅಲ್ಲಿಗೆ ಒಂದೂವರೆ ಇಂಚು ಎಕ್ಸ್ಟ್ರಾನ ನಾವು ಇಲ್ಲಿ ಮೆನ್ಷನ್ ಮಾಡ್ಕೋಬೇಕು. ನೋಡಿ ಆಯಿತು, ಇದನ್ನು ಇಲ್ಲಿ ಕಟ್ ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿ ಕಟ್ ಮಾಡಿ ತೆಗೆದ ಮೇಲೆ ನಮಗೀಗ ಲೆಂತು ವಿಡ್ತು ಎರಡೂ ಸಿಕ್ಕಿದೆ. ಈಗ ನಾವು ಎಲ್ಲಿ ಎಷ್ಟೆಷ್ಟು ಬಾಡಿಗೆ ನಮಗೆ ಎಷ್ಟೆಷ್ಟು ಅಳತೆ ಬರುತ್ತೆ ನೋಡಬೇಕು. ಇಲ್ಲಿ ಹನ್ನೊಂದು ಇಂಚನ್ನು ಇಟ್ಕೊಂಡಿದ್ದೀನಿ, ರೆಡಿ ಒಂಬತ್ತು ಇಂಚು ನಾಲ್ಕನೇ ಒಂದು ಭಾಗ, ಮೂವತ್ತಾರರಲ್ಲಿ ನಾಲ್ಕನೇ ಒಂದು ಭಾಗ ನಮಗೆ ಒಂಬತ್ತು ಇಂಚು ಬರುತ್ತೆ. ಇಲ್ಲಿ ಎಕ್ಸ್ಟ್ರಾ ಬ ಎರಡು ಎರಡು ಇಂಚು ನಾನು ಮಾರ್ಜಿನನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ಕ್ರಾಸ್ ಬೆಲ್ಟ್ ಬರುತ್ತೆ ನೋಡಿ, ಕ್ರಾಸ್ ಬೆಲ್ಟ್ ಬಂದು ಕಾಣಿಸ್ತಿದೆಯಾ ನೋಡಿ, ನಾಲ್ಕು ಇಂಚಿಗೆ ಇಡ್ತೀನಿ. ನಾನು ಸುಮಾರು ಸತಿ ಹೇಳ್ಕೊಟ್ಟಿದ್ದೀನಿ, ನೀವು ಯಾವುದೇ ರೀತಿ ಹೇಗೆ ಬಂದ್ರೂ ನಮಗೆ ಇಷ್ಟೇ ಅಳತೆ ಬರುತ್ತೆ ಅಂತೇಳಿ. ನಮಗೆ ಇಲ್ಲಿ ಒಂದು ಇಂಚು ಅಲ್ಲಿ ಎಷ್ಟು ಇಡ್ತೀವೋ ಇಲ್ಲಿ ಒಂದು ಇಂಚನ್ನು ಕಡಿಮೆ ಇಡಬೇಕು. ಜೊತೆಗೆ ಇಲ್ಲಿ ನೋಡಿ, ಇಲ್ಲಿ ನಮಗೆ ವಿಡ್ತು ಎರಡು ಇಂಚ್ ಇಟ್ಟರೆ ಇಲ್ಲಿ ಬಂದು ಐದು ಇಂಚ್ಗೆ ಇದನ್ನು ಇಡಬೇಕಾಗತ್ತೆ. ಇನ್ನು ಶೋಲ್ಡರು ಹಾರ್ಮೋಲ್ ಪಾಯಿಂಟ್ ಹಾಕ್ತೀವಿ ನೋಡಿ, ಅದು ಕೆಳಗಡೆ ಬಂದು ಐದೂವರೆ ಇಂಚು. ಇದಿಷ್ಟನ್ನು ಮಾರ್ಕ್ ಮಾಡಿಕೊಂಡು ಇಲ್ಲಿ ನಮಗೆ ಒಂದೂವರೆ ಇಂಚಿಗೆ ಮಾರ್ಕನ್ನು ಮಾಡ್ಕೋಬೇಕು. ಮತ್ತು ಇಲ್ಲಿ ಇದರಲ್ಲಿ ಅರ್ಧ ಐದೂವರೆ ಅಂದರೆ ನಮಗೆ ಎರಡು ಮುಕ್ಕಾಲು ಬರುತ್ತೆ ಇಟ್ಕೊಂಡು ಇಲ್ಲಿ ಒಂಬತ್ತು ಇಂಚಿಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ವಿ ನೋಡಿ, ಒಂಬತ್ತು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕಾಗತ್ತೆ. ಈ ಮೂರನ್ನು ನೋಡಿ ಈ ರೀತಿ ಕರು ಸ್ಕೇಲ್ ಇಟ್ಕೊಂಡ್ರು ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಇಲ್ಲ ನಾವು ಕೈಯಲ್ಲೇ ಹಾಕ್ತೀವಿ ಅಂದರೆ ಇನ್ನೂ ಒಳ್ಳೆಯದು, ನಿಮಗೆ ಕೈಯಲ್ಲೇ ಅಭ್ಯಾಸ ಮಾಡಿದ್ರೆ ಇನ್ನೂ ಒಳ್ಳೆಯದು. ನೋಡಿ ಈ ರೀತಿ ಬರುತ್ತೆ. ಇಲ್ಲಿ ನಮಗೆ ವೇಸ್ಟ್ ಪಾಯಿಂಟ್ ಬಂದು ನಾಲ್ಕನೇ ಒಂದು ಭಾಗ ಏಳುವರೆ ಬರುತ್ತೆ, ಪ್ಲಸ್ ಒಂದು ಇಂಚು ಸೇರಿಸಿದ್ರೆ ನಮಗೆ ಎಂಟೂವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಮಾರ್ಕ್ ಮಾಡಿಕೊಂಡು ಈ ಈ ಪಾಯಿಂಟ್ಗೂ ಈ ಪಾಯಿಂಟ್ಗೂ ನಾವು ಒಂದು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ.
ನೋಡಿ, ಈ ರೀತಿ ಹಾಕೋಬೇಕು. ಮತ್ತು ಫ್ರಂಟ್ ನೆಕ್ಕನ್ನು ಮಾರ್ಕ್ ಮಾಡಬೇಕೀಗ. ಫ್ರಂಟ್ ನೆಕ್ಕು ಫ್ರಂಟ್ ನೆಕ್ಕು ಬಂದು ನಮಗೆ ಆರೂವರೆ ಇಂಚಿದೆ, ಆರೂವರೆ ಇಂಚನ್ನೇ ಇಟ್ಕೊಳ್ಳೋಣ. ಆರೂವರೆ ಇಂಚಿದೆ. ಮತ್ತು ಬ್ಯಾಕ್ ಬಂದು ನಮಗೆ ಬ್ಯಾಕ್ ನೆಕ್ ಬಂದು ಎಷ್ಟಿದೆ ಅಂತ ನೋಡಿಕೊಂಡು ಆರೂವರೆನೇ ಇಟ್ಕೊತೀನಿ. ಏಳು ಇಂಚಿದೆ, ಹಾಫ್ ಇಂಚು ಕಡಿಮೆ ಇಡಿ ಅಂತ ಹೇಳಿದ್ದಾರೆ, ನಾವು ಆರೂವರೆ ಇಂಚ್ಗೆ ಇಟ್ಕೋಬೇಕು. ಈಗ ನೋಡಿ, ಇದನ್ನು ಮಾರ್ಕ್ ಮಾಡ್ಕೊಳ್ಳೋದು ಈ ರೀತಿ. ಇದನ್ನು ಸ್ಕ್ವೇರಾಗಿ ಒಂದು ಹಾಕ್ಕೊಂಡು ಮಾರ್ಕನ್ನು ಇಲ್ಲಿ ನಾವು ಕ್ರಾಸಾಗಿ ನಮಗೆ ಯಾವುದೇ ಡಿಸೈನ್ ಬೇಕಾದರೂ ಕೊಟ್ಕೋಬೋದು, ಇಂಥದ್ದೇ ಡಿಸೈನ್ ಅಂತ ಏನಿಲ್ಲ. ಈಗ ನೋಡಿ, ನಾನು ಈಗ ಇದನ್ನು ಕಟಿಂಗನ್ನು ಮಾಡ್ತೀನಿ. ನಾನು ಈಗ ಮೇನ್ ಫ್ಯಾಬ್ರಿಕ್ ಮೇಲೆ ಕಟಿಂಗ್ ಮಾಡಿ ತೋರಿಸ್ತಾ ಇರುವಂಥದ್ದು, ಲೈನಿಂಗ್ ಮೇಲೆ ಏನು ಮಾಡ್ತಿಲ್ಲ. ನಾವು ಯಾವುದ್ರ ಮೇಲೆ ಬೇಕಾದರೂ ನೀಟಾಗಿ ಪರ್ಫೆಕ್ಟಾಗಿ ಕಟಿಂಗ್ ಬರುತ್ತೆ ಅಂತಂದರೆ ಧೈರ್ಯವಾಗಿ ಕಟಿಂಗನ್ನು ಮಾಡ್ಬೋದು, ಯಾವುದೇ ತೊಂದರೆ ಆಗೋದಿಲ್ಲ. ನಿಮಗೆ ಕರೆಕ್ಟಾಗಿ ಕಟಿಂಗ್ ಬರಲ್ಲ ಅಂದರೆ ನೀವು ಲೈನಿಂಗ್ ಮೇಲೆ ಕಟಿಂಗ್ ಮಾಡಬೇಕಾಗತ್ತೆ. ಯಾಕೆಂದರೆ ಸ್ವಲ್ಪ ಹಾಳಾದ್ರೂ ಬ್ಲೌಸ್ ಪೀಸ್ ಹೋಗುತ್ತೆ. ಅದಕ್ಕೋಸ್ಕರ ಲೈನಿಂಗು ಸ್ವಲ್ಪ ಹಾಳಾದರೆ ಬೇರೆ ಲೈನಿಂಗನ್ನು ಉಪಯೋಗಿಸ್ಕೋಬೋದು. ನೀವು ಚೆನ್ನಾಗಿ ಬರುತ್ತೆ, ನಮಗೆ ಪರ್ಫೆಕ್ಟಾಗಿ ಬರುತ್ತೆ ಅಂದರೆ ಮಾತ್ರ ನೀವು ಮೇನ್ ಫ್ಯಾಬ್ರಿಕ್ ಮೇಲೆ ಕಟಿಂಗ್ ಮಾಡಿ, ಇಲ್ಲ ಅಂದರೆ ನೀವು ಲೈನಿಂಗ್ ಮೇಲೆ ಮಾಡಿದ್ರೆ ಒಳ್ಳೆಯದು. ನೋಡಿ, ಕಟಿಂಗ್ ಆಯ್ತು. ಈಗ ಇಲ್ಲಿಂದ ಇದು ಅಷ್ಟೇ ಶೇಪು ನಾವು ಹೆಂಗೆ ತೆಗಿತೀವಿ ನೀಟಾಗಿ ಬರಬೇಕು, ಎರಡೂ ಶೇಪು ಒಂದೇ ಥರ ಬರಬೇಕು. ಇದನ್ನು ನೀಟಾಗಿ ನೋಡ್ಕೋಬೇಕಾಗತ್ತೆ. ನೋಡಿ, ಈಗ ಇಲ್ಲಿ ಹಾರ್ಮೋಲನ್ನು ತೆಗೆಯುವಂಥ ಟೈಮು. ಹಾರ್ಮೋಲನ್ನು ನೋಡಿ ಈ ರೀತಿ ನೀಟಾಗಿ ತೆಗಿಬೇಕು. ಈಗ ಇಲ್ಲಿ ಓಪನ್ ಮಾಡಿಕೊಂಡು ಇಲ್ಲಿ ನೋಡಿ, ಇದನ್ನು ಇಲ್ಲಿ ನೋಡಿ ಈ ರೀತಿ ಶೇಪು ಇಲ್ಲಿವರೆಗೂ ತೆಗೆದ್ರೆ ಸಾಕು. ಈಗ ನೋಡಿದ್ರಲ್ಲ, ಈಗ ಒಂದೇ ವಿಡಿಯೋದಲ್ಲಿ ನಿಮಗೆ ಈಸಿಯಾಗಿ ಬ್ಯಾಕು, ಫ್ರಂಟು ಮತ್ತು ಬ್ಯಾಕು, ಇಲ್ಲಿ ಸ್ಲೀವ್ಸು ಪ್ರತಿಯೊಂದು ಕಟಿಂಗು ಇಲ್ಲಿ ನಿಮ್ಗಾಗಿದೆ. ನೋಡಿದ ನೋಡಿದ್ದೀರಾ. ಈ ವಿಡಿಯೋದಲ್ಲಿ ಏನಾದ್ರು ಡೌಟ್ಸ್ ಇತ್ತು ಅಂದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ನಿಮ್ದು ಏನೇ ಡೌಟ್ಸ್ ಇದ್ರೂ ನಾನು ಕ್ಲಿಯರ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲಲ್ಲಿ ಆರಿ ವರ್ಕು, ಕ್ರೋಸ ಕುಚ್ಚು ಮತ್ತು ಕಟ್ಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಎಲ್ಲ ಅವೈಲಬಲ್ ಇದೆ. ಮಿಸ್ ಮಾಡ್ದಂತೆ ವಿಡಿಯೋನ ನೋಡಿ, ಜೊತೆಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಏನನ್ನು ಕಲಿಯೋದಕ್ಕೆ ಇಷ್ಟಪಡ್ತೀವಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗುವ ಅಲ್ಲಿವರೆಗೂ ಧನ್ಯವಾದಗಳು. Thank you for watching.